ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ನಾವು ಹೊಸ SATS MDM ಆ್ಯಪನ್ನು ಅಪ್ಡೇಟ್ ಮಾಡಲಾಗಿದೆ. ಅದರಲ್ಲಿರ್ತಕ್ಕಂಥ ಫೀಚರ್ಸ್ಗಳು ಯಾವ್ಯಾವು ಮತ್ತು ಯಾವ ರೀತಿ MDM ಮತ್ತು ಮಿಲ್ಕನ್ನು, ಅದೇ ರೀತಿ SNF ಕೂಡ ನಾವು ಸ್ಕೂಲ್ ಎಜುಕೇಷನ್ನಲ್ಲಿ schooleducation.comಲ್ಲಿ ಎಂಟ್ರಿ ಮಾಡ್ತಾ ಇದ್ವಿ. ಸೊ ಅದನ್ನು ಕೂಡ ಇದೇ ಆ್ಯಪಲ್ಲಿ SATS MDM ಆ್ಯಪಲ್ಲಿ ಅಪ್ಡೇಟ್ ಮಾಡಲಾಗಿದೆ. ಯಾವ ರೀತಿ MDM, milk ಮತ್ತು SNF ಎಂಟ್ರಿಯನ್ನು ಮತ್ತು SNF purchase ಕೂಡ ಮತ್ತು ಐಟಮ್ ಸ್ಟಾಕ್ಸ್ ಕೂಡ ಇದರೊಳಗೆ ಅವೈಲಬಲ್ ಇದೆ. ಯಾವ ರೀತಿ ಹಾಕೋದು ಅನ್ನೋದನ್ನು ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ತಾವು ಕೊನೆವರೆಗೂ ವಿಡಿಯೋನ ನೋಡಿ, ಲೈಕ್ ಮಾಡಿ ಮತ್ತು ಈ ವಿಡಿಯೋನ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ತಾವು ತಮ್ಮ ಈ SATS MDM ಆ್ಯಪನ್ನು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಅಂತ ನೋಡೋಣ. ಮೊದಲು ನೀವು ಪ್ಲೇಸ್ಟೋರಿಗೆ ಹೋಗಬೇಕಾಗುತ್ತೆ. ಪ್ಲೇಸ್ಟೋರಿಗೆ ಹೋಗಿ ಆನಂತರ ಇಲ್ಲಿ ಸರ್ಚಲ್ಲಿ ತಾವು SATS MDM ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಇಲ್ಲಿ ತಾವು ನೋಡ್ಬೋದು SATS MDM Karnataka ಅಂತ ಬಂದಿದೆ. ಇಲ್ಲಿ ಇನ್ಸ್ಟಾಲ್ಡ್ ಅಂತ ಬಂದಿದೆ. ನಂತರ ಇಲ್ಲಿ ಪಕ್ಕದಲ್ಲಿ ನೋಡ್ತಕ್ಕಂಥ ಬ್ಲೂ ಬಟನ್ ಏನಿದೆ ಓಪನ್ ಅಂತ ಬರುತ್ತೆ. ಇಲ್ಲಿ ತಾವು ಅಪ್ಡೇಟ್ ಮಾಡಿಲ್ಲ ಅಂತಂದರೆ ಇಲ್ಲಿ ಅಪ್ಡೇಟ್ ಅಂತಕ್ಕಂಥ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಆ್ಯಪ್ ಅಪ್ಡೇಟ್ ಕೂಡ ಆಗುತ್ತೆ. ನಂದು ಇಲ್ಲಿ ಆ್ಯಪ್ ಅಪ್ಡೇಟ್ ಮಾಡಲಾಗಿರೋದ್ರಿಂದ ಇಲ್ಲಿ ಡೈರೆಕ್ಟಾಗಿ ಓಪನ್ ಅಂತ ಬಂದಿದೆ. ನಾವಿಲ್ಲಿ ಫಸ್ಟ್ ನೋಡೋಣ. ಇಲ್ಲಿ ನಂತರ ಫಸ್ಟ್ ಮೇಲ್ಗಡೆ ನಾವು ಶಾಲೆ ಹೆಸರು ಬರುತ್ತೆ. ಆನಂತರ ಇಲ್ಲಿ ಪ್ಲಸ್ ಸಿಂಬಲ್ ಮೇಲೆ MDM beneficiaries ಅಂತ ಇರುತ್ತೆ. ಎರಡನೇದು ಸ್ಟೂಡೆಂಟ್ ಅಟೆಂಡೆನ್ಸ್ ಡ್ಯಾಶ್ಬೋರ್ಡ್, ನಂತರ CCH attendance ಅಂದರೆ ಕುಕ್ಕೀಸ್ಗಳು ಏನು ಅಡುಗೆಯರಿದಾರಲ್ಲ ಅವರ ಮಾಹಿತಿ ಇರುತ್ತೆ. ಆನಂತರ SNF entry ಇದೆ, SNF purchase ಕೂಡ ಇದೆ, ಐಟಮ್ ಸ್ಟಾಕ್ ಮತ್ತು ಡ್ಯಾಶ್ಬೋರ್ಡ್ ಕೂಡ ಇದೆ. ನಾನಿಲ್ಲಿ ಎರಡನೇ ಆಪ್ಷನ್ ಇರ್ತಕ್ಕಂಥ ಸ್ಟೂಡೆಂಟ್ ಅಟೆಂಡೆನ್ಸ್ ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಇವತ್ತಿನ ಡೇಟು ಏನಿದೆಯಲ್ಲ ಆ ಡೇಟಿಗೆ ನಾನು ಹಾಕಿರ್ತಕ್ಕಂಥ ಅಟೆಂಡೆನ್ಸ್ ಕೂಡ ಇಲ್ಲಿ ಶೋ ಆಗ್ತಾ ಇದೆ. 1ನೇ ತರಗತಿ, 2, 3, 4, 5, ಆನಂತರ 6ನೇ ತರಗತಿಗೆ ಸೆಕ್ಷನ್ಗಳು ಇಲ್ಲಿ ಸೆಕ್ಷನ್ ಪ್ರಕಾರ ಇಲ್ಲಿ ಓಪನ್ ಆಗಿದೆ. ನಂತರ 7th standard ಕೂಡ ಅಲ್ಲಿ ತನಕ ಓಪನ್ ಆಗಿದೆ. ಸೊ ಇಲ್ಲಿ ನೀವು ಅಟೆಂಡೆನ್ಸ್ ಹಾಕಿಲ್ಲ ಅಂದರೆ ಇದೆಲ್ಲ 0 0 ಬರುತ್ತೆ. ಫಸ್ಟ್ ನಾವು ಏನು ಮಾಡಬೇಕು ಅಂತಂದರೆ ಇಲ್ಲಿ MDM beneficiary ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಆನಂತರ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ನಾನು ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಸೆಕ್ಷನ್ ಎ ಆಟೋಮೆಟಿಕ್ ಸೆಲೆಕ್ಷನ್ ಆಗಿದೆ. ಅಥವಾ ಸೆಕ್ಷನ್ಗಳು ಬೇರೆ ಇತ್ತಂದರೆ ತಾವು ಎ ಬಿ ಏನೋ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆನಂತರ ಅಟೆಂಡೆನ್ಸ್ ಬೈ ಅಂತ ಇರುತ್ತೆ, ತಾವು ಹಾಕ್ಬೋದು ಅಥವಾ ಇದನ್ನು ಹಾಗೆ ಬಿಡ್ಬೋದು. ಇಲ್ಲಿ ತಾವು ತಮ್ಮ ಶಾಲೆಯಲ್ಲಿ ವರ್ಕ್ ಮಾಡ್ತಕ್ಕಂಥ ಟೀಚರ್ಸ್ಗಳ ಹೆಸರನ್ನು ಎಂಟರ್ ಮಾಡಿ. ಆನಂತರ ಅಟೆಂಡೆನ್ಸ್ ಆಫ್ ಅಂತ ಇರುತ್ತೆ, ಅವ್ರದ್ದೇ ಹೆಸರನ್ನು ಎಂಟರ್ ಮಾಡಿ. ಶಿಫ್ಟು ಮಾರ್ನಿಂಗ್ ಈವ್ನಿಂಗ್ ಅಂತ ಇರುತ್ತೆ, ಸೊ ತೊಂದರೆ ಇಲ್ಲ, ಮಾರ್ನಿಂಗ್ ಅಥವಾ ಡೈಲಿ ಯಾವ್ದಾದ್ರು ಕೊಡ್ಬೋದು. ಆನಂತರ ಇಲ್ಲಿ ಫಿಲ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ತಾವು ಆಲ್ರೆಡಿ ಅಪ್ಲೈ ಮಾಡಿದರೆ ಇಲ್ಲಿ ಅಟೆಂಡೆನ್ಸ್ ಚೆಕ್ ಬಾಕ್ಸು ಮತ್ತು ಮೀಲ್ ಚೆಕ್ ಬಾಕ್ಸು ಅಥವಾ MDM check box ಮತ್ತು ಮಿಲ್ಕ್ ಚೆಕ್ ಬಾಕ್ಸು ಇಲ್ಲಿ ಬ್ಲ್ಯಾಂಕ್ ಇರುತ್ತೆ, ಹಾಕಿಲ್ಲ ಅಂತಂದರೆ. ಹಾಕಿತ್ತು ಅಂತಂದರೆ ಇದು ಆಲ್ರೆಡಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಆಗಿರುತ್ತೆ. ನಾನು ಇವತ್ತು ಹಾಕಿರೋದ್ರಿಂದ ಇದು ಮೂರೂ ಚೆಕ್ ಬಾಕ್ಸ್ಗಳು ಓಕೆ ಆಗಿದೆ. ತಾವು ಈ ಮೂರು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ.
ಆನಂತರ ತಾವು ಇಲ್ಲಿ ರೈಟ್ ಮಾರ್ಕ್ ಏನಿದೆಯಲ್ಲ ಮೇಲ್ಗಡೆ, ಆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ are you sure to submit attendance without any changes ಅಂತ ಇದೆ. ಅಂದರೆ ನಾನು ಆಲ್ರೆಡಿ ಸಬ್ಮಿಟ್ ಮಾಡಿರೋದ್ರಿಂದ ನಾನು ಓಕೆಯನ್ನು ಕೊಡ್ತಾ ಇದ್ದೀನಿ. ನಂತರ ತಾವು ಇದೇ ರೀತಿ 1, 2, 3, 4 ತಮ್ಮ ಕ್ಲಾಸ್ಗಳೇನಿದೆಯಲ್ಲ 7th, 8th, 10thವರೆಗೂ ಅದನ್ನು ಅಟೆಂಡೆನ್ಸನ್ನು ಹಾಕಿ. ಆನಂತರ ಇಲ್ಲಿ ವ್ಯೂ ಅಟೆಂಡೆನ್ಸಲ್ಲಿ ಬಂದಾಗ ತಾವು ಸಿಂಕನ್ನು ಮಾಡಬೇಕಾಗಿರುತ್ತೆ. ತಾವು ಇಲ್ಲಿ ಸಿಂಕ್ ಮಾಡಲಿಲ್ಲ ಅಂತಂದರೆ SNF entry ತಗೊಳೋದಿಲ್ಲ, ಇದು ಮುಖ್ಯವಾಗಿ ಗಮನಿಸಬೇಕಾಗಿರೋದು. ಸೊ ಇಲ್ಲಿ ಸಿಂಕ್ ಮಾಡಿಕೊಂಡೆ ತಾವು SNFಗೆ ಬರಬೇಕಾಗಿರುತ್ತೆ. ನಾನು ಮತ್ತೆ ಹೋಮ್ ಪೇಜಿಗೆ ಬರ್ತಾ ಇದ್ದೀನಿ. ಹೋಮ್ ಪೇಜಲ್ಲಿ ನೋಡ್ಬೋದು ನಾವು ಇಲ್ಲಿ CCH attendance ಇದೆ, ನಾನು ಇವತ್ತಿಂದು ಹಾಕಿದ್ದೀನಿ. ಸೊ ಇವತ್ತಿಂದ ಹಾಕಿರೋದ್ರಿಂದ CCH attendance ಕೂಡ ಇಲ್ಲಿ ಮತ್ತು ಇನ್ನೊಂದ್ಸಲ ಈಗ CCH ಅಟೆಂಡೆನ್ಸಲ್ಲಿ ಸಿಂಕ್ ಪೆಂಡಿಂಗ್ ಅಂತ ಬಂದಿದೆ ನೋಡಿ. ಈಗ ಏನು ಮಾಡಬೇಕು, ಫಸ್ಟು ನಾವು ಇಲ್ಲಿ ಸಿಂಕ್ ಬಟನ್ ಏನು ಕಾಣುತ್ತಲ್ಲ ಮೇಲ್ಗಡೆ ರೈಟ್ ಹೋಮ್ ಪೇಜಿಗೆ ಬಂದ್ಬಿಟ್ಟು ಇಲ್ಲಿ ಮೇಲ್ಗಡೆ ರೈಟ್ ಸೈಡಲ್ಲಿ 3 ಬಟನ್ಗಳು ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸಿಂಕ್ ಅಂತ ಬರುತ್ತೆ. ಸಿಂಕ್ ಮೇಲೆ ತಾವು ಒತ್ಕೊಂಡು ಅನಂತರ ಇಲ್ಲಿ ಅಪ್ಲೋಡ್ ಡಾಟಾ ಅಂತ ಬರುತ್ತೆ. ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡಿದಾಗ ಎಲ್ಲವೂ ಕೂಡ ಸಿಂಕ್ ಆಗಿ ಬರುತ್ತೆ ನೋಡಿ. ಡಾಟಾ ಸಿಂಕ್ ಸೈಂಕ್ರನೈಸೇಷನ್ ಸಕ್ಸಸ್ಫುಲಿ ಅಂತ ಬಂತು. ಅನಂತರ ವಾಪಸ್ ಬರ್ತಾ ಇದ್ದೀನಿ ಹೋಮ್ ಪೇಜಿಗೆ. ಹೋಮ್ ಪೇಜಲ್ಲಿ ತಾವು SNF entry ಅಂತ ಬರುತ್ತೆ. ಸೊ SNF entry ಮೇಲೆ ಕ್ಲಿಕ್ ಮಾಡಿ ಇವತ್ತಿನ ಡೇಟ್ ಕೂಡ ಕಾಣಿಸುತ್ತೆ. ಸೆಲೆಕ್ಟ್ ಸ್ಟ್ಯಾಂಡರ್ಡ್ ಮೇಲೆ ಕ್ಲಿಕ್ ಮಾಡಿ ಫಸ್ಟ್ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಮಗುವಿನ ಹೆಸರು, ಅನಂತರ ಮಗುವಿನ SATS number ಕೂಡ ಪಕ್ಕದಲ್ಲಿ ಶೋ ಆಗ್ತಾ ಇದೆ. ಇಲ್ಲಿ ರೈಟ್ ಮಾರ್ಕ್ ಮೇಲೆ ನೋಡಿ, ಇಲ್ಲಿ ಪ್ರೆಸೆಂಟ್ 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 ಅಂತೇಳಿ ಕ್ಲಿಕ್ ಆಗಿದೆ. ಅಂದರೆ ತಾವು MDM ಮೀಲಲ್ಲಿ ನಾವು ಏನಾದ್ರು ಅಟೆಂಡೆನ್ಸ್ ಹಾಕಿದರೆ ಮಾತ್ರ ಇದು ಶೋ ಆಗುತ್ತೆ, ಇಲ್ಲಾಂದರೆ ಶೋ ಆಗೋದಿಲ್ಲ. ಸೊ ಪ್ರೆಸೆಂಟ್ ಆದ ನಂತರ ಎರಡನೇದು ಏನಪ್ಪ ಅಂದರೆ ಎಗ್ ಬನಾನಾ ಅಥವಾ ರೆಫ್ಯೂಸ್ಡ್ ಅಂತ ಬಂದಿದೆ. ಆ ಮಗು ಎಗ್ಗನ್ನು ಇಷ್ಟಪಟ್ಟಿದ್ರೆ ಎಗ್ ಮೇಲೆ ಕ್ಲಿಕ್ ಮಾಡಿ, ಅಥವಾ ಬನಾನಾ ಇದ್ದರೆ ಬನಾನಾ ಕ್ಲಿಕ್ ಮಾಡಿ, ಅಥವಾ ಯಾವುದನ್ನು ಕೂಡ ಬಯಸ್ತಾ ಇದ್ದರೆ ತಾವು ಇಲ್ಲಿ ರೆಫ್ಯೂಸ್ ಮೇಲೆ ಕ್ಲಿಕ್ ಮಾಡ್ಬೋದು. ರೀಸನನ್ನು ಕೇಳುತ್ತೆ, ರೀಸನ್ನು ಆ ಮಗುವಿನ ಯಾವ ಕಾರಣಕ್ಕಾಗಿ ಅದು ರೆಫ್ಯೂಸ್ ಮಾಡ್ತಾ ಇದನ್ನು ತೋರಿಸ್ಬೇಕಾಗಿರುತ್ತೆ. ನಾನಿಲ್ಲಿ ಎಗ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಆನಂತರ ಎಲ್ಲ ಮಗುವಿಗೂ ಎಗ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಸಬ್ಮಿಟನ್ನು ಕ್ಲಿಕ್ ಮಾಡಿ ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ. Okay, SNF attendance saved successfully ಅಂತ ಬಂತು. ನಂತರ ಅದೇ ರೀತಿ ನಾನು ಎರಡನೇ ತರಗತಿ ತಗೋತಾ ಇದ್ದೀನಿ. ನೋಡಿ, ಮೊದಲಿಗೆ ಕೊಟ್ಟಿರ್ತಕ್ಕಂಥ ಮಕ್ಕಳ ಹೆಸರುಗಳ ಜೊತೆಗೇ ಇದು ಓಪನ್ ಆಗ್ತಾ ಹೋಗುತ್ತೆ. ಎರಡನೇ ತರಗತಿಯ ಮಗುವಿನ ಹೆಸರುಗಳು ಮತ್ತು ಆ SATS number ಜೊತೆಗೆ ಇಲ್ಲಿ ಎಗ್ ಬನಾನ ರೆಫ್ಯೂಸ್ಡ್ ಓಪನ್ ಆಗಿದೆ. ನಾನು ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಎಗ್ ಚೆಕ್ ಬಾಕ್ಸ್ ಮೇಲೆ ನಾನು ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಎರಡನೇ ತರಗತಿ ಆಯಿತು. ನಂತರ ಮೂರನೇ ತರಗತಿ ಕೂಡ ಶೋ ಆಗ್ತಾ ಇದೆ. ಮೂರನೇ ತರಗತಿ ಕೂಡ ಸಬ್ಮಿಟ್ ಮಾಡಿಕೊಂಡೆ. ಅನಂತರ ನಾಲ್ಕನೇ ತರಗತಿ ಸಬ್ಮಿಟ್ ಆಯಿತು. ಅನಂತರ ಐದನೇ ತರಗತಿ ಕೂಡ ನಾನಿಲ್ಲಿ ಎಲ್ಲವನ್ನು ಕೂಡ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ.
ನಂತರ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸಬ್ಮಿಟ್ ಆಯಿತು. ನಂತರ 6ನೇ ತರಗತಿ ಬಿ ಸೆಕ್ಷನ್ ಇದೆ. 6ನೇ ತರಗತಿ ಬಿ ಸೆಕ್ಷನ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ನಂತರ ಎಗ್ ಡಿಸ್ಟ್ರಿಬ್ಯೂಷನ್ ಮಾಹಿತಿಯನ್ನು ಕೂಡ ಇಲ್ಲಿ ತುಂಬ್ತಾ ಇದ್ದೀನಿ. ಸಬ್ಮಿಟ್ ಮೇಲೆ ಮತ್ತೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನಂತರ 7th ಸ್ಟ್ಯಾಂಡರ್ಡನ್ನು ಓಪನ್ ಮಾಡಿ ನೋಡೋಣ. 7th standard open ಮಾಡಿದ್ದೀನಿ. 7th standard egg distribution ಏನಿದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ತಾವು ಎಗ್ ಕೊಡ್ತಾ ಇದ್ದರೆ ಎಗ್ಗನ್ನು ಟಿಕ್ ಮಾಡ್ಬೋದು. ಎಗ್ ಅಥವಾ ಬನಾನ ಇದ್ದರೆ ಬನಾನ ಮೇಲೆ ಟಿಕ್ ಮಾಡಿ. ನೋಡಿ, SNF attendance saved successfully ಅಂತ ಬಂತು. ಈಗ ಎಲ್ಲವೂ ಕೂಡ ಸಬ್ಮಿಟ್ ಆದ ನಂತರ ತಾವು ಫೈನಲ್ಲಾಗಿ ಸಿಂಕ್ ಮೇಲೆ ಸಿಂಕ್ ಆಗೋದಿದ್ರೆ ಇಲ್ಲಿ ತೋರಿಸುತ್ತೆ, ಅಥವಾ ಎಗ್ ಇದ್ದರೆ ಅದು ತಾನಾಗಿಯೇ SNF entry completed ಆಗಿರುತ್ತೆ. ಇಲ್ಲಿ SNF purchase ಮೇಲೆ ನೋಡ್ಬೋದು, ಫ್ರಮ್ ಡೇಟು ಮತ್ತು ಟು ಡೇಟ್ ಇರುತ್ತೆ. ನೀವು ಯಾವ ಡೇಟಿಂದ ಯಾವ ಡೇಟಿಗೆ ನೀವು ಎಗ್ಗನ್ನು ಸಪ್ಲಿಮೆಂಟ್ರಿ ನ್ಯೂಟ್ರಿಷನ್ ಫುಡ್ಡನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ ಅಂಥೇಳಿ ಬರುತ್ತೆ. ಇಲ್ಲಿ no data found for current date range ಅಂತ ಇದೆ. ಇಲ್ಲಿ ಪ್ಲಸ್ ಏನು ರೈಟ್ ಸೈಡಲ್ಲಿ ಬಾಟಮಲ್ಲಿ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪರ್ಚೇಸ್ ಡೇಟ್ ಅಂತ ಇರುತ್ತೆ. ಪರ್ಚೇಸ್ ಡೇಟನ್ನು ನೀವು ಯಾವ ಡೇಟನ್ನು ಖರೀದಿ ಮಾಡ್ತಿರ್ತೀರ ಆ ಡೇಟನ್ನು ಹಾಕಿ. ಆನಂತರ ಬನಾನಾ ಕ್ವಾಲಿಟಿ ಅಂತ ಇದೆ, ಬನಾನಾ ಕ್ವಾಂಟಿಟಿ ಇದೆ, ಸಾರಿ ಬನಾನಾ ಕ್ವಾಂಟಿಟಿ ನಾವು 10 or 15 or 100 ಎಷ್ಟಿರುತ್ತೆ ಅಷ್ಟನ್ನು ಕೊಡಿ. ಆನಂತರ ಪ್ರೈಸ್ ಇರುತ್ತೆ, ಪ್ರೈಸು ಎಷ್ಟಿರುತ್ತೆ, 5 into 100 ಮಾಡ್ತೀರಾ ಅಥವಾ 4 into 100 ಮಾಡ್ತೀರಾ ನೋಡ್ಕೊಳ್ಳಿ. ಆಮೇಲೆ ಟೋಟಲ್ ಇರುತ್ತೆ, ಟೋಟಲ್ ಕೂಡ ನೀವು ಇಲ್ಲಿ ಕೊಡಬೇಕಾಗಿರುತ್ತೆ. ಇಲ್ಲಿ ನೋಡಿ 5 ರುಪೀಸ್ ಪರ್ ಹಾಕಿದ್ದೀನಿ, ಇಲ್ಲಿ 500 ಆಯಿತು. ಎಗ್ ಕ್ವಾಂಟಿಟಿಯನ್ನು ನೋಡೋಣ. ಎಗ್ ಕ್ವಾಂಟಿಟಿ ಕೂಡ ನಾನು ಇಲ್ಲಿ 100 ಕೊಡ್ತಾಯಿದ್ದೀನಿ. ಎಗ್ ಪ್ರೈಸನ್ನು ನಾನಿಲ್ಲಿ 6 ರುಪೀಸನ್ನು ತೋರಿಸ್ತಾ ಇದ್ದೀನಿ, 600 ಆಯಿತು. ಸೊ ಇಲ್ಲಿ ಟೋಟಲ್ ಸ್ಪೆಂಟ್ 1100 ಅಂತ ಇರುತ್ತೆ. ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಸಬ್ಮಿಟ್ ಆಗಿರುತ್ತೆ. ನಂತರ ನಾನಿಲ್ಲಿ ಹಾಗೆ ಇದನ್ನು ಡೆಮೋಗೋಸ್ಕರ ತೋರಿಸ್ತಾ ಇರೋದನ್ನು ಸಬ್ಮಿಟ್ ಮಾಡಲಾರ್ದೆ ನಾನು ರಿಟರ್ನ್ ಬರ್ತಾ ಇದ್ದೀನಿ. ನಂತರದಲ್ಲಿ ತಾವು ಡ್ಯಾಶ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ. ಡ್ಯಾಶ್ ಬೋರ್ಡಲ್ಲಿ ನೋಡ್ಬೋದು, ಐಟಮ್ ಡ್ಯಾಶ್ ಬೋರ್ಡ್ ಅಂತ ಇರುತ್ತೆ. Total enrolment, total student attendance, total student MDM received, total student MDM milk received ಎರಡೂ ಕೂಡ ಇಲ್ಲಿ ಶೋ ಆಗುತ್ತೆ. ಧನ್ಯವಾದಗಳೆಲ್ಲರಿಗೂ.